ಮಕರ ರಾಶಿಗೆ ಶನಿದೇವ ಅಧಿಪತಿಯಾಗಿದ್ದರೂ ಸಹ ಶನಿನ ಕಾರ್ಯವೈಖರಿಗಳು ಹನ್ನೆರಡು ರಾಶಿಗಳ ಮೇಲೆ ಪ್ರಭಾವ ಬೀಳತಕ್ಕಂಥದ್ದಿದೆ. ಊಚ ನೀಚ ಸ್ಥಾನಗಳಲ್ಲಿ ಆತನ ಕೆಲಸಗಳು ಅಷ್ಟು ಬಲವಾಗಿ ಆಗ್ತಕ್ಕಂತಹ ರೀತಿಯಾದಂಥ ಪರಿವರ್ತನೆಗಳು ಏನು, ಈ ಎರಡು ರಾಶಿಗಳ ಮೇಲೆ ಎಪ್ಪತ್ತೈದು ಭಾಗದಷ್ಟು ಪ್ರಭಾವ ಇರುತ್ತೆ. ಇನ್ನು ಇಪ್ಪತ್ತೈದು ಭಾಗದಷ್ಟು ಪ್ರಭಾವ ಕಡಿಮೆಯೇ ಹೊಂದಿರುತ್ತೆ. ಗ ಗಿ ಗು ಗೆ ಧನಿಷ್ಠಾ ನಕ್ಷತ್ರ ಬಹಳ ಪ್ರಭಾವಿತವಾಗಿರ್ತಕ್ಕಂಥ, ಹೆಸರನ್ನ ಹಾಳು ಮಾಡ್ತಾನೆ, ಆರೋಗ್ಯ ನಾಶ ಮಾಡ್ತಾನೆ, ವಾಹನ ಅಪಘಾತಗಳನ್ನು ಮಾಡ್ತಾನೆ, ಆರೋಗ್ಯದಲ್ಲಿ ಸ್ಥಿತಿ ಗತಿಗಳನ್ನ ವಿಚಲಿತವಾಗಿ ಮಾಡಿರ್ತಾನೆ. ಯಂತ್ರ ಮಂತ್ರ ತಂತ್ರ ಸಿದ್ಧಿ ಸಾಧನೆಗಾಗಿ Bhairavi Thantra ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮೇಷದಿಂದ ಧನುರ್ರಾಶಿವರೆಗೂ ಎಲ್ಲ ರಾಶಿಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಉಳಿದಂಥ ಸಾಡೆ ಸಾತಿಯಲ್ಲಿರ್ತಕ್ಕಂತಹ ಶನಿ ಕಾರ್ಯ ನಿರ್ವಹಿಸ್ತಿರ್ತಕ್ಕಂತಹ ಈ ರಾಶಿಗಳ ಬಗ್ಗೆ ನಾನು ಮಾಹಿತಿ ಬಹಳ ಮುಖ್ಯವಾಗಿ ಕೊಡಲೇಬೇಕಾಗುತ್ತೆ. ಮಕರ ರಾಶಿಗೆ ಶನಿದೇವ ಅಧಿಪತಿಯಾಗಿದ್ದರೂ ಸಹ ಶನಿನ ಕಾರ್ಯವೈಖರಿಗಳು ಹನ್ನೆರಡು ರಾಶಿಗಳ ಮೇಲೆ ಪ್ರಭಾವ ಬೀಳತಕ್ಕಂಥದ್ದಿದೆ. ಊಚ ನೀಚ ಸ್ಥಾನಗಳಲ್ಲಿ ಆತನ ಕೆಲಸಗಳು ಅಷ್ಟು ಬಲವಾಗಿ ಆಗ್ತಕ್ಕಂತಹ ರೀತಿಯಾದಂಥ ಪರಿವರ್ತನೆಗಳು ಏನು ಅನ್ನತಕ್ಕಂಥದ್ರ ಬಗ್ಗೆ ಮಾಹಿತಿಗಳನ್ನ ಕೊಡ್ತೇನೆ. ಬಹಳ ಮುಖ್ಯವಾಗಿ ಮಕರ ರಾಶಿಗೆ ಅಧಿಪತಿಯಾಗಿರ್ತಕ್ಕಂಥ ಶನಿ ಮಕರಾಧಿಪತಿ ಆಗಿದ್ದರೂ ಸಹ, ಕುಂಭಾಧಿಪತಿಯೂ ಶನಿ ಆಗಿದ್ದರೂ ಸಹ ಆ ರಾಶಿಯಲ್ಲೇ ಸಾಡೆ ಸಾತಿಯ ಪ್ರಭಾವ ಎಷ್ಟು ಭಾಗ ಇರುತ್ತೆ ಎಂಬತಕ್ಕಂಥದ್ರ ಬಗ್ಗೆ ಮಾಹಿತಿ. ಕನಿಷ್ಠ ಪಕ್ಷ ಬೇರೆ ರಾಶಿಗಳಲ್ಲಿ ಹಂಡ್ರೆಡ್ ನೂರಕ್ಕೆ ನೂರು ಭಾಗ ಇದ್ದರೂ ಈ ಎರಡು ರಾಶಿಗಳ ಮೇಲೆ ಎಪ್ಪತ್ತೈದು ಭಾಗದಷ್ಟು ಪ್ರಭಾವ ಇರುತ್ತೆ. ಇನ್ನು ಇಪ್ಪತ್ತೈದು ಭಾಗದಷ್ಟು ಪ್ರಭಾವ ಕಡಿಮೆಯೇ ಹೊಂದಿರುತ್ತೆ. ಬಹಳ ಮುಖ್ಯವಾಗಿ ಮಕರ ರಾಶಿಯಲ್ಲಿ ಇರತಕ್ಕಂತಹ ಗ ಗಿ ಗು ಗೆ ಧನಿಷ್ಠಾ ನಕ್ಷತ್ರ ಬಹಳ ಪ್ರಭಾವಿತವಾಗಿರ್ತಕ್ಕಂಥದ್ದು. ಈ ನಕ್ಷತ್ರಾಧಿಪತಿಯೂ ಮಂಗಳ, ರಾಶಾಧಿಪತಿಯೂ ಶನಿ. ಈ ಶನಿ ಪ್ರಭಾವದಿಂದ ಸಾಡೆ ಸಾತಿಯಲ್ಲಿ ಬಹಳ ಮುಖ್ಯವಾಗಿ ಫಸ್ಟ್ ಮನುಷ್ಯ ಮೊದಲನೇ ಹಂತದಲ್ಲಿ ಬಹಳಷ್ಟು ದುಡ್ಡು, ಹಣ, ಸಂಪತ್ತು, ಸಮೃದ್ಧಿ, ಕೀರ್ತಿ, ಆಸ್ತಿ ಎಲ್ಲವೂ ಸಹ ಎರಡೂವರೆ ವರ್ಷದಲ್ಲಿ ಪಡಿತಾನೆ. ಮತ್ತೆ ಎರಡೂವರೆ ವರ್ಷ ಅಂದರೆ ಮೊದಲನೇ ಎರಡೂವರೆ ವರ್ಷದಲ್ಲಿ ಸಂಪತ್ತು ಪ್ರಾಪ್ತಿ ಆಗುತ್ತೆ. ಎರಡನೇ ಎರಡೂವರೆ ವರ್ಷದಲ್ಲಿ ಮಾಡಿಟ್ಟಿದ್ದನ್ನು ಸಂಪೂರ್ಣವಾಗಿ ಕಿತ್ಕೊಳ್ತಾನೆ ಶನಿ. ಧರ್ಮ ಕರ್ಮ ತಾನು ಮಾಡಿರ್ತಕ್ಕಂತಹ ಎಲ್ಲ ವ್ಯವಸ್ಥೆಯಲ್ಲೂ ಹೆಜ್ಜೆ ಹೆಜ್ಜೆಗೂ ಸಹ ಹಿಡಿದಿಟ್ಟು ಪ್ರತಿ ವ್ಯವಹಾರ ಕೆಲಸ ಕಾರ್ಯಗಳಲ್ಲೂ ಪಡೆದದ್ದಷ್ಟು, ದುಡ್ದದ್ದಷ್ಟು, ಕೊಟ್ಟದ್ದಷ್ಟು, ಧರ್ಮಕ್ಕೆಷ್ಟು, ಕರ್ಮಕ್ಕೆಷ್ಟು ಎಂಬತಕ್ಕಂಥ ಲೆಕ್ಕ ತಗೊಳ್ತಕ್ಕಂಥವನೇ ಶನಿ ಮಹಾತ್ಮ. ಶನಿ ಅನ್ನತಕ್ಕಂಥದ್ದು ಧರ್ಮ, ಕಾರ್ಯ, ಸ್ಥಿತಿ ಇವು ಮೂರೂ ಸಹ ಶನಿಶ್ಚರ ಅಂತ ಹೇಳ್ತೇವೆ.
ಬಹಳ ಮುಖ್ಯವಾಗಿ ಸಾಡೆ ಸಾತಿಯಲ್ಲಿ ಪ್ರಥಮ ಸಾಡೆ ಸಾತಿ ಎರಡನೇ ಎರಡೂವರೆ ವರ್ಷ ಎಲ್ಲವೂ ಕೊಡ್ತಾನೆ, ಮತ್ತೆರಡೂವರೆ ವರ್ಷ ಎಲ್ಲವನ್ನೂ ಸಹ ಕಿತ್ತುಕೊಳ್ತಾನೆ, ಮತ್ತೆ ಎರಡೂವರೆ ವರ್ಷ ಹೆಸರನ್ನು ಹಾಳು ಮಾಡ್ತಾನೆ, ಆರೋಗ್ಯ ನಾಶ ಮಾಡ್ತಾನೆ, ವಾಹನ ಅಪಘಾತಗಳನ್ನು ಮಾಡ್ತಾನೆ, ಆರೋಗ್ಯದಲ್ಲಿ ಸ್ಥಿತಿ ಗತಿಗಳನ್ನು ವಿಚಲಿತವಾಗಿ ಮಾಡಿಡ್ತಾನೆ. ಪ್ರತಿ ಹಂತ ಹಂತದಲ್ಲೂ ಸಾಡೆ ಸಾತಿಯಿಂದ ದಿನ ಬೆಳಿಗ್ಗೆ ಸೂರ್ಯನ ನೋಡಬೇಕು ಅಂತಂದ್ರೂ ಯಾಕಾದರೂ ಬೆಳಗಾಯಿತು ಎಂಬತಕ್ಕಂಥ ಮಾನಸಿಕ ಚಿಂತೆಗೊಳಗಾಗ್ತಾರೆ ಸಾಡೆ ಸಾತಿಯವರು. ಈ ಸಾಡೆ ಸಾತಿಯಲ್ಲಿ ನೀವೆಂಥದ್ದೇ ಆರಾಧನಾ ಪೂಜಾ ಪುನಸ್ಕಾರಗಳು ಮಾಡಿದರೂ ಕ್ಷಣಾರ್ಧದಲ್ಲಿ ನಿಮ್ಮ ಬುದ್ಧಿಯನ್ನು ಬದಲಾವಣೆ ಮಾಡ್ತಕ್ಕಂಥವನೇ ಶನಿಶ್ಚರ. ಹತ್ತು ನಿಮಿಷಕ್ಕಿದ್ದಂತಹ ಒಳ್ಳೆ ಪ್ಲಾನ್ ನಿಮ್ಮ ತಲೆಯಲ್ಲಿರುತ್ತೆ, ಮತ್ತೆ ಹತ್ತು ನಿಮಿಷಕ್ಕೆ ಅದು ಅಳಸ ಹಾಕಿರ್ತಾನೆ. ಯಾವುದೋ ಸಂದರ್ಭಕ್ಕೆ ಬೇಡವಾಗಿರ್ತಕ್ಕಂಥ ವಿಷಯ ಅಲ್ಲಿಗಿಟ್ಟು ಜಗಳ ಕದನ ಕಲಾಪಗಳನ್ನು ಉದ್ಭವ ಮಾಡ್ತಾನೆ. ಮನೆ ಒಳಗಡೆ ಹೋಗ್ತಿದ್ದ ಹಾಗೆ ಕಿರಿಕಿರಿ, ಮಾನಸಿಕ ಹಿಂಸೆಯಿಂದ ಮಕ್ಕಳು, ದಾಂಪತ್ಯ, ಮನೆ ಇವೆಲ್ಲವನ್ನು ಬಿಟ್ಟು ಕಡೆಗೆ ಎಲ್ಲಾದರೂ ಹೋಗ್ಬಿಡ್ಬೇಕು ಎಂಬತಕ್ಕಂಥ ಸ್ಥಿತಿಗೆ ತಂದಿಡ್ತಾನೆ. ಹಲವು ಜ್ಯೋತಿಷಿಗಳು ಶನಿಶ್ಚರನ ಸಾಡೆ ಸಾತಿಗಳ ಬಗ್ಗೆ ಸುಮ್ಮನೆ ನಾರ್ಮಲ್ ಆಗಿ ಮಾತನಾಡ್ಕೊಂಡು ಹೋಗ್ತಾರೆ. ಮನುಷ್ಯನ ಜೀವನದಲ್ಲಿ ಸಾಡೆ ಸಾತಿ ಎಂಬತಕ್ಕಂಥದ್ದು ತಾಯಿಯಿಂದ ಒಂದು ಜನನ ಜೀವ ನಮಗಾದರೆ, ಮನುಷ್ಯನ ಜೀವನದಲ್ಲಿ ಬರತಕ್ಕಂಥ ಸಾಡೆ ಸಾತಿಯಿಂದನೂ ಸಹ ಒಂದು ಪುನರ್ಜನ್ಮ ಸಿಗುತ್ತೆ. ಅನುಭವಿಸುವಂಥ ಏಳೂವರೆ ವರ್ಷನೂ ಸಹ ಕಷ್ಟ, ಕಾರ್ಪಣ್ಯ, ದಾರಿದ್ರ್ಯ, ಧರ್ಮ, ಕರ್ಮ, ಶಿಸ್ತು, ಜೀವನ, ಜೀವನದ ಅರ್ಥವನ್ನು ಕೊಡತಕ್ಕಂಥವನೇ ಶನಿಶ್ಚರ. ಇವೆಲ್ಲವೂ ಪಡ್ಕೊಂಡು ತಾನು ಪರಿವರ್ತನೆ ಆಗಿ ಧರ್ಮ ಕರ್ಮಕ್ಕೆಷ್ಟು ಬೆಲೆ ಕೊಡಬೇಕು, ಹೆಂಡತಿ ಮಕ್ಕಳು ಜೀವನಕ್ಕೆಷ್ಟು ಬೆಲೆ ಕೊಡಬೇಕು, ದೈವ ಪೂಜೆ ಪುನಸ್ಕಾರಕ್ಕೆಷ್ಟು ಬೆಲೆ ಕೊಡಬೇಕು, ಧರ್ಮ ಕರ್ಮಕ್ಕೆ ಎಷ್ಟು ಬೆಲೆ ಕೊಡಬೇಕು ಎಂಬತಕ್ಕಂಥ ಎಲ್ಲ ಜೀವನದ ಅಂಶದ ಬೆಲೆ ಕೊಡತಕ್ಕಂಥವನೇ ಶನಿಶ್ಚರ. ಸಾಡೆ ಸಾತಿ ಯಾರು ಕಂಪ್ಲೀಟಾಗಿ ಮುಗಿಸ್ತಾರೆ ಅವರಿಗೆ ಪುನರ್ಜನ್ಮ ಎಂದರ್ಥ. ಪುನರ್ಜನ್ಮ ಸಾಡೆ ಸಾತಿಯಿಂದ ಬಿಡುಗಡೆ ಆದಾಗ ಮಾತ್ರ. ಅದಾದ್ಮೇಲೆ ಆತನ ಜೀವನ ಬಹಳ ಸುಂದರವಾದಂತಹ ಪರ ಪರಿವರ್ತನೆ, ಬದಲಾವಣೆಯನ್ನು ಕೊಡ್ತಾನೆ ಶನಿಶ್ಚರ. ಮೊದಲನೇ ಭಾಗ ಶಿರ, ದ್ವಿತೀಯ ಭಾಗ ಹೊಟ್ಟೆ, ತೃತೀಯ ಭಾಗ ಎರಡು ಪಾದಗಳು, ಅಂದರೆ ಕಾಲು ಒಂದರ್ಥ. ಶಿರದಿಂದ ಹೊಟ್ಟೆ, ಹೊಟ್ಟೆಯಿಂದ ಎರಡು ಕಾಲುಗಳಿಂದ ಆಚೆ ಹೋಗತಕ್ಕಂತಹ ಶನಿ ಸಾಡೆ ಸಾತಿಯ ಪ್ರಭಾವದಿಂದ ನೊಂದಿರತಕ್ಕಂತಹ ಕುಂಭ ಹಾಗೂ ಮಕರ ರಾಶಿಯವರು ದಯಮಾಡು ಆದಷ್ಟು ರಾಮತಾರಕ ಮಂತ್ರವನ್ನು ಜಪ ಮಾಡಿ, ರಾಮತಾರಕ ಹೋಮವನ್ನು ಮಾಡಿಸಿ, ಹನುಮ ಜಪಗಳನ್ನು ಮಾಡಿ, ಹನುಮನ ಮೂಲ ಬೀಜಾಕ್ಷರ ಮಂತ್ರವನ್ನು ಕುತ್ತಿಗೆ ಭಾಗದಲ್ಲಿ ಅಚ್ಚೆ ಹಾಕಿಸತಕ್ಕಂಥದ್ದನ್ನು ಮರಿಬೇಡಿ. ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಹನುಮನ ಬಿ ಮೂಲ ಬೀಜಾಕ್ಷರ ಮಂತ್ರ ಇದನ್ನು ನಾವು ನೇರವಾಗಿ ವಿಡಿಯೋ ಮೂಲಕವಾಗಿ ತಿಳಿಸ್ಲಿಕ್ಕೆ ಬರೋದಿಲ್ಲ.
ಸಾಡೆ ಸಾತಿ ಯಾರಿಗಿದೆ ಎಂಬತಕ್ಕಂಥದ್ದನ್ನು ಪರಿಶೀಲನೆ ಮಾಡಿ ಜಾತಕ ಆಧಾರಿತವಾಗಿ ನೋಡಿ ಆ ಮೂಲ ಬೀಜಾಕ್ಷರ ಮಂತ್ರವನ್ನು ಬರೆದುಕೊಡ್ಬೇಕಾಗುತ್ತೆ. ರಾಮತಾರಕ ಹೋಮ, ರಾಮ ಜಪ, ಹನುಮ ಪೂಜೆಯಿಂದ ಆದಷ್ಟು ಒಂದಷ್ಟು ನೀವು ಶ್ರಮ ಪಡ್ತಕ್ಕಂಥದ್ದನ್ನು ಕಡಿಮೆ ಮಾಡಬಹುದು. ಸಾಡೆ ಸಾತಿ ಶನಿಶ್ಚರನ ಪ್ರಭಾವದಿಂದ ನಿಮ್ಮ ಜೀವನ ಬದಲಾಗುತ್ತೆ ಹೊರತು ಕೆಟ್ಟದ್ದು ನಿಮಗೆ ನಡೆಯಲ್ಲ. ಕರ್ಮಣ್ಯೇ ವಾಧಿಕಾರಸಹೆ, ನೀವು ಕರ್ಮ ಅನುಭವಿಸಿರ್ತಕ್ಕಂಥ ಕರ್ಮದ ದಾರಿಯನ್ನು ತೋರಿಸಿ ಆ ಒಂದು ಕರ್ಮದಲ್ಲಿ ಮುಳುಗಿಸಿ ಎರಡೆರಡು ನಿಮಗೆ ಕ್ಲೀನ್ ಮಾಡಿ ಆಚೆ ಬಿಸಾಕತಕ್ಕಂಥದ್ದೇ ಶನಿಶ್ಚರ. ದಯಮಾಡಿ ಕಂಪ್ಲೀಟಾಗಿ ಇದನ್ನು ತಿಳ್ಕೊಳ್ಳಿ, ಆದಷ್ಟು ರಾಮ ಜಪ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಜೊತೆಗೆ ನಾವು ಉತ್ತರ ಕರ್ನಾಟಕದಿಂದ ಬರ್ತಕ್ಕಂಥ ಜನಗಳಿಗೆ ಬೆಂಗಳೂರವರೆಗೂ ಅವರುಗಳು ಬಂದು ಭೇಟಿ ಮಾಡಲಿಕ್ಕೆ ಕಷ್ಟವಾಗಬಹುದು, ನಾನು ಸಿಗೋದು ಅವ್ರಿಗೆ ಕಷ್ಟವಾಗಬಹುದು ಅಂತ ಕಾರಣಕ್ಕೆ ಹುಬ್ಬಳ್ಳಿಯಲ್ಲಿ ಹೊಸದಾದಂಥ ಒಂದು ಬ್ರಾಂಚನ್ನು ಓಪನ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಅಲ್ಲೇ ಬಂದು ಭೇಟಿ ಮಾಡಿ. ಹುಬ್ಬಳ್ಳಿಯಲ್ಲಿ ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನಗಳ ಕಾಲ ಅಲ್ಲಿ ಭೇಟಿ ಮಾಡಬೇಕು ಎಂಬತಕ್ಕಂಥ ರೀತಿಯಲ್ಲಿ ಯೋಚನೆ ಮಾಡಿದ್ದೀವಿ. ಇನ್ನೂ ಅತಿ ಹೆಚ್ಚಿನ ಮಾಹಿತಿಗಳು ನಿಮಗೆ ಬೇಕಿದ್ದಲ್ಲಿ ನಮ್ಮ ಈ ಚಾನಲನ್ನು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.